ಕರ್ನಾಟಕ ರಾಜ್ಯದ 28 ಲೋಕಸಭಾ ಕ್ಷೇತ್ರಗಳಲ್ಲಿ ಇವತ್ತು NDA ಮೈತ್ರಿಕೂಟದ ಅಭ್ಯರ್ಥಿಗಳು 19 ಜನ ಇವತ್ತು ಈ ಒಂದು ಕರ್ನಾಟಕ ರಾಜ್ಯದ ಸ್ವಾಭಿಮಾನ ಮತದಾರರು ಈ ಒಂದು ಚುನಾವಣೆಯಲ್ಲಿ ಆಶೀರ್ವಾದ ಮಾಡಿದ್ದಾರೆ. ಅವ್ರಿಗೂ ಸಹ ನಾನು ಪಕ್ಷದ ಪರವಾಗಿ, ನನ್ನ ವೈಯಕ್ತಿಕವಾಗಿ ಮೊದಲನೇದಾಗಿ ಧನ್ಯವಾದಗಳು ಹೇಳಕ್ಕೆ ಬಯಸ್ತೇನೆ. ನಮ್ಮ ದೇಶದ ನರೇಂದ್ರ ಮೋದಿಜಿಯವರು, ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರ ಅಪ್ಪಾಜಿಯವರ ಒಂದು ಸೂಚನೆ, ಅವರ ಒಂದು ಸಲಹೆ ಮೇರೆಗೆ ಈ ಕರ್ನಾಟಕ ರಾಜ್ಯದಲ್ಲಿ ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ JDS ಪಕ್ಷದ ಸ್ವಾಭಿಮಾನ ಮುಖಂಡರು, ನಮ್ಮ JDS ಪಕ್ಷದ ಮತದಾರರು ಇವತ್ತು ಬಹಳಷ್ಟು ಶ್ರದ್ಧೆಯಿಂದ ಈ ಒಂದು ಚುನಾವಣೆಯನ್ನು ಎದುರಿಸಿ ಇವತ್ತು NDA ಮೈತ್ರಿಕೂಟದ ಅಭ್ಯರ್ಥಿಗಳನ್ನ 19 ಜನ ಗೆಲ್ಲಿಸಿದ್ದಾರೆ. ಈ ದೇಶದ ಪ್ರಧಾನಮಂತ್ರಿಗಳನ್ನ ಮನವೊಲಿಸಿ ಈ ಒಂದು ಬಯಲುಸೀಮೆಗೆ ಶಾಶ್ವತವಾಗಿ ನೀರು ತರ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀರ ಅಂತ ಸಭೆಯಲ್ಲಿ ಅವರು ಈ ಒಂದು ಕ್ಷೇತ್ರಕ್ಕೆ ಒಂದು ಮಾತನ್ನು ಕೊಟ್ಟಿದ್ದಾರೆ. ಅದರ ಒಂದು ಮುಂದುವರೆದ ಭಾಗ ಇವತ್ತು ನಮ್ಮ ಬಯಲುಸೀಮೆಯಲ್ಲಿ ಗೆದ್ದಿರ್ತಕ್ಕಂಥ ಎಲ್ಲ ಲೋಕಸಭಾ ಸದಸ್ಯರುಗಳು ಮತ್ತು ಮುಖ್ಯವಾಗಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈ ರಾಜ್ಯದ ರೈತರ ಕಣ್ಮಣಿ ಕುಮಾರಣ್ಣವರು ಇವತ್ತು ಮಂಡ್ಯ ಕ್ಷೇತ್ರದಿಂದ ಸುಮಾರು 2 ಲಕ್ಷ ಮತಗಳ ಅಂತರದಲ್ಲಿ ಹೆಚ್ಚಿನ ಮತಗಳಲ್ಲಿ ಗೆದ್ದಿದ್ದಾರೆ. ಅವರು ಇವತ್ತು ನಮ್ಮ ಕರ್ನಾಟಕ ರಾಜ್ಯಕ್ಕೆ, ಇವತ್ತು ಈ ಕರ್ನಾಟಕ ರಾಜ್ಯದಲ್ಲಿ ಮುಖ್ಯವಾಗಿ ಇವತ್ತೇನು ರೈತರು ಅನುಭವಿಸ್ತಾ ಇರ್ತಕ್ಕಂಥ ಕಷ್ಟಗಳು, ಇವತ್ತು ಕಾವೇರಿ ನೀರಾವರಿ ಯೋಜನೆಗಳಿರ್ಬೋದು, ನಮ್ಮ ಕುಮಾರಣ್ಣವರು ಕೇಂದ್ರದಲ್ಲಿ ಕೇಂದ್ರದ ಸಚಿವರಾದರೆ ನಾವು ಕುಮಾರಣ್ಣವರು, ನಮ್ಮ ದೇವೇಗೌಡರು, ಎಲ್ಲ ಸದಸ್ಯರುಗಳು ಕೇಂದ್ರ ಸರ್ಕಾರದ ಮೇಲೆ ಒತ್ತಡವನ್ನು ತಂದು ಈ ಒಂದು ಬಯಲುಸೀಮೆಯಲ್ಲಿ ಏನಿರ್ತಕ್ಕಂಥ ನಮ್ಮದು ಸ್ವತಂತ್ರ ಬಂದಾಗಿಂದ ಈ ಒಂದು ಬಯಲುಸೀಮೆಗೆ ಯಾವುದೇ ಒಂದು ನದಿ ಮೂಲ ಇಲ್ದಿರೋದ್ರಿಂದ ಈ ಒಂದು ಬಯಲುಸೀಮೆ ಪ್ರದೇಶಕ್ಕೆ ಶಾಶ್ವತವಾಗಿ ನೀರ್ತಕ್ಕಂಥ ಕೆಲಸವನ್ನು ನಾವು ಪ್ರಾಮಾಣಿಕತೆಯಿಂದ ಮಾಡ್ತೀವಿ ಅಂತ ಇವತ್ತು ಮಾಧ್ಯಮಗಳ ಮುಖೇನ ಈ ಒಂದು ಬಯಲು ಅವರ ಒಂದು ತಪ್ಪು ನಿರ್ಧಾರದಿಂದ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು. ಅವರು ಗ್ಯಾರಂಟಿಗಳಿಂದ ಈ ಕಾಂಗ್ರೆಸ್ ಪಕ್ಷ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿರೋದಲ್ಲ. ಇವತ್ತು ಅದೇ ರೀತಿ ರಾಷ್ಟ್ರದ ನಾಯಕರು ಈಗ ರಾಹುಲ್ ಗಾಂಧಿ ಅವರು ಗ್ಯಾರಂಟಿಗಳನ್ನ ಪ್ರಚಾರ ಮಾಡಿದ್ರು, ಘೋಷಣೆಗಳು ಮಾಡಿದ್ರು. ಅವ್ರು ಮಾತಾಡಿದ್ದು ನೀವೆಲ್ಲ ಗಮನಿಸಿರ್ತೀರಿ.
ಪ್ರತಿ ತಿಂಗಳು 1ನೇ ತಾರೀಕು ಟಕ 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 8,500 ನಿಮಗೆ ಅಕೌಂಟ್ಗೆ ಹಾಕ್ತೀರ. ಒಬ್ಬ ಮಹಿಳೆಗೆ 8,500 ಅಂದರೆ ಈ ದೇಶದಲ್ಲಿ ಎಷ್ಟು ಲಕ್ಷ ಕೋಟಿ ಅವರು ಆ ಮಹಿಳೆಯರು ಕೊಡಬೇಕು, ಆ ಹಣ ಎಲ್ಲಿಂದ ನಾವು ತರ್ತೀರ ಅನ್ನೋದು ಒಂದು ಜ್ಞಾನಪಾನ ಇಲ್ದಿರ ಅವರು ನಮ್ಮ ದೇಶದ ಇವತ್ತು ಬಡ್ಜೆಟ್ ಇರ್ತಕ್ಕಂಥದ್ದು 45 ಲಕ್ಷ ಕೋಟಿ, ಅವರು ಘೋಷಣೆ ಮಾಡಿರ್ತಕ್ಕಂಥದ್ದು 60 ಲಕ್ಷ ಕೋಟಿ. ಅಂದರೆ ಇವತ್ತು ನಮ್ಮ ಇಡೀ ಜಗತ್ತಿನಲ್ಲಿ 5ನೇ ಸ್ಥಾನದಲ್ಲಿರ್ತಕ್ಕಂಥ ಭಾರತ ದೇಶವನ್ನು ಇವತ್ತು ಮುಂದೆ ಏನು ಇವತ್ತು ಹೊರ ರಾಷ್ಟ್ರ.